ರೋಗಿಗಳಿಗೆ ಗುಣಮಟ್ಟ ಚಿಕಿತ್ಸೆಯನ್ನು ನೀಡತಕ್ಕಂತಹ ಡಾಕ್ಟರ್ ರಾಜು ಕದಂ ಸರ್ ಇದ್ದಾರೆ. ಅವ್ರಿಗೆ ನಾನು ಸ್ವಾಗತ ಅನ್ಕೊಳ್ತೇನೆ. ಅದ ಇದ್ದೇವೆ, ತಮ್ಮೆಲ್ಲರ ಸಹಕಾರ ಇರಬೇಕು. ಧಾರವಾಡ ಜನತೆ ಬಗ್ಗೆ ಒಂದೇ ನಿಮಿಷ ಮಾತಾಡ್ಬೇಕಂತ ಕೇಳ್ತೀನಿ.
ಆ, ನಾವು ಎಷ್ಟೋ ಸಲ ಆ, ಹುಬ್ಬಳ್ಳಿಯಲ್ಲಿ ಒ ಪಿ ಡಿ ಮಾಡಿ ಆಪರೇಷನ್ ಮಾಡ್ಬೇಕಾದ್ರೆ ನಮಾಗತ್ತೆ ನಮಗೆ. ಈಗ day to day minor problems ಇರ್ತಾವ, ಅದನ್ನೆಲ್ಲ ನಮಗೆ ಅಲ್ಲಿ ಬಂದು ತೋರ್ಸೋಕ್ಕಾಗಲ್ಲ. ನೀವೇ ಒಂದು ನಮಗೆ ಇಲ್ಲಿ ಬಂದು ವಾರಕ್ಕೆ ಒಂದು ಸಲ, ಇಲ್ಲ ತಿಂಗಳಿಗೆ ಒಂದು ಸಲ, ಇಲ್ಲ ಎರಡು ಸಲ, ನಿಮ್ಗೆ ಎಷ್ಟು ಸಲ.
ಅಕಸ್ಮಾತ್ ಅಡ್ಮಿಟ್ ಆಗ್ಬೇಕಂದ್ರೆ ಹುಬ್ಳಿ ಒಳಗೆ ಹೋಗ್ಬೇಕು.
ಸರ್, ಇವಾಗ major sir neuro surgery cases ಇದ್ರೆ ನೀವು ಆ, ದೊಡ್ಡ ಹಾಸ್ಪಿಟಲ್ಗೆ, ಸುಚಿರಾಯು ಅಂತಲ್ಲ, ಹುಬ್ಳಿ ಅಂತಲ್ಲ, ಯಾವುದೇ ಒಂದು ಹೈಯರ್ ಅನ್ನೋದು ಒಂದು ಆ, ಒಳ್ಳೆ ದೃಷ್ಟಿ ಇರ್ಬೋದು ಸರ್. ಆ ರೀತಿಯಾಗಿ ಆ, ಈ ತರ ಹಾಸ್ಪಿಟಲ್ಸ್ ಎಲ್ಲ ಓಪನ್ ಆಗ್ತಾ ಇದೆ ಅಂತ ಸರ್ ಅನಿಸ್ತದೆ.
ಇಲ್ಲ ಸರ್, ಈಗ ಏನಾಗಿದೆ, ಪೇಷಂಟ್ಸ್ಗೆ ಡಿಮ್ಯಾಂಡ್ ಇದೆ. ಅಂದರೆ ಅವ್ರಿಗೆ ಕಮ್ಯುನಿಕಬಲ್ ಡಿಸೀಸ್ ಭಾಳ ಇದೆ. ಆಮೇಲೆ ಈಗ ಏನಾಗ್ತದೆ, ಎಲ್ಲರದು ಏನಂತಾರೆ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತದೆ. ಏನಾಗ್ತದೆ, ಕಾಂಪ್ಲಿಕೇಶನ್.
ದಲ್ಲೂ ಸಹ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ಪ್ರಯೋಗಗಳಿಂದ ರೋಗಿಯ ಮೂರು ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ ಸಹ ನಮ್ಮ ಧಾರವಾಡ ಜಿಲ್ಲೆಯ ಜನತೆಯ ಸಲುವಾಗಿ ರೋಗಿ ಪಿಡಿ ಸರ್ವಿಸ್ ಅನ್ನು ನಮ್ಮ ಧಾರವಾಡ ಸರ್ಜನ್ ಆದಂತಹ ತಮ್ಮ ಕಡಿಮೆ ದರದಲ್ಲಿ ಸಮಯದಲ್ಲೂ ಸಹ ಸಾವಿರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಯನ್ನು ಆ, ಮಾಡಿದಂತಹ ಮತ್ತು ಡಾಕ್ಟರ್ ಪಲ್ಮನಾಲಜಿಸ್ಟ್, ಇಂಟರ್ವೆನ್ಷನಲ್ ಪಲ್ಮನಾಲಜಿಸ್ಟ್.